ಹದಿನಾರು ಹದಿನೇಳು ತಿಂಗಳಿಂದ ನಿಯರ್ಲಿ ಅಬೌಟ್ ಒಂದೂವರೆ ವರ್ಷದಿಂದ ಏನು ರಾಜ್ಯ ಸರ್ಕಾರ ಬಂದಿದೆ ಈ ರಾಜ್ಯ ಸರ್ಕಾರ ಭ್ರಷ್ಟಾಚಾರ ಭ್ರಷ್ಟಾಚಾರದ ನಂತರ ದುರಾಡಳಿತ ಎಲ್ಲಿ ಭ್ರಷ್ಟಾಚಾರ ಇರುತ್ತದೆ ಅಲ್ಲಿ ದುರಾಡಳಿತ ಇದ್ದೇ ಇರ್ತದೆ ಈ ಒಂದು ಕಾರಣದಿಂದಾಗಿ ಮತ್ತು ಅನ್ಪ್ಲಾನ್ಡ್ ವಿತೌಟ್ ಪ್ರಾಪರ್ ಪ್ಲ್ಯಾನಿಂಗ್ ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿದ್ದು ಅದನ್ನು ಕೂಡ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಅದ್ರ ಬೇಗ ಭಾಗ ಬೇರೆ ಆದರೆ ವಿತೌಟ್ ಪ್ಲ್ಯಾನಿಂಗ್ ಮಾಡಿರುವಂಥ ಕಾರಣದಿಂದಾಗಿ ಸಂಪೂರ್ಣವಾಗಿ ಇವತ್ತು ಅಯೋಮಯವಾದಂಥ ಸ್ಥಿತಿ ಉಂಟಾಗಿದೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ ಹತ್ಯೆ ಆತ್ಮಹತ್ಯೆ ಇದು ಈ ಸರ್ಕಾರದ ಒಂದು ಕೊಡುಗೆ ಅಂತ ಹೇಳ್ಬೋದು ಬರ ಬಂದಾಗೂ ಸಹಿತ ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಈಗ ಮಳೆ ತೊಂದರೆಯಾಗಿ ಮನೆಗಳು ಬಿದ್ದಿದ್ದಾವೆ ಯಡಿಯೂರಪ್ಪನವ್ರು ಇದ್ದಾಗ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಯನ್ನು ಎನ್ ಡಿ ಆರ್ ಎಫ್ನಿಂದ ನಾವೇನು ಪೂರ್ತಿ ಮನೆ ಬಿದ್ದವರಿಗೆ ಕೊಡ್ತಾ ಇದ್ವಿ ಅದಕ್ಕೆ ಅವರು ಯಾವುದೇ ರೀತಿಯಾದಂಥ ಇಪ್ಸ್ ಆ್ಯಂಡ್ ಬಟ್ ಕಂಡೀಷನ್ ಇತ್ಯಾದಿ ಹಾಕಲಾರದೆ ಮೂರು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕೊಟ್ಟರು ಒಟ್ಟು ಐದು ಲಕ್ಷ ರೂಪಾಯಿ ತಕ್ಷಣ ಕೊಟ್ಟರು ಇವರು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಇನ್ನು ಒಂದು ಲಕ್ಷ ಇಪ್ಪತ್ತು ರೂಪಾಯಿ ಪ್ರಧಾನಮಂತ್ರಿ ಯೋಜನೆ ಒಳಗೆ ತೊಗೊಂಡು ಎರಡು ಲಕ್ಷ ನಲ್ವತ್ತು ಸಾವಿರ ಕೊಟ್ಟು ಕೈ ತೊಗೊಳೋರು ಅಂದರೆ ಎಲ್ಲ ಕೇಂದ್ರ ಸರ್ಕಾರದ್ದೇ ನಾನು ಹೇಳಿದೆ ಆಯಿತು ಎರಡು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ನಿಯಮದೊಳಗೆ ಪ್ರಾವಿಜನ್ ಇದ್ದರೆ ಓಕೆ ಅಟ್ಲೀಸ್ಟ್ ಇನ್ನು ಎರಡು ಲಕ್ಷ ಅರವತ್ತು ಸಾವಿರ ನೀವು ಕೊಡ್ರಿ ಅಂತ ಕೊಡ್ತಾ ಇಲ್ಲ ಸರ್ಕಾರ ಸ್ಪಷ್ಟವಾಗಿ ನಿರಾಕರಿಸಿದೆ ಜನರ ಬವಣೆಯನ್ನು ಕೇಳಲಿಕ್ಕೆ ಯಾರೂ ತಯಾರಿಲ್ಲ ರಸ್ತೆಗಳು ಹದಗೆಟ್ಟು ಹೋಗಿರುವ ಪರಿಣಾಮ ಜನಪ್ರತಿನಿಧಿಗಳು ಅದರಲ್ಲಿ ಕಾಂಗ್ರೆಸ್ಸಿನ ಜನಪ್ರತಿನಿಧಿಗಳು ಜನರ ಮುಂದೆ ಹೋಗೋದು ಕಷ್ಟ ಆಗಿದೆ